ಜೀವರ್ಗಿ ಪೊಲೀಸ್ ಠಾಣೆಯಲ್ಲಿ ಶ್ರೀ ಮಲ್ಲಿಕಾರ್ಜುನ್ ತಂದೆ ಸೈಬಣ್ಣ ಕೂಡಿ ಅಂತ 60 ವರ್ಷ, ಕೂಡಿ ಗ್ರಾಮದವರು. ಇವರು ಫರ್ದಾಬಾದ್ ಗ್ರಾಮಕ್ಕೆ ಹೋಗಿ ಫರ್ದಾಬಾದಲ್ಲಿರುವಂತಹ ಬ್ಯಾಂಕ್ ಆಫ್ ಬರೋಡಾದಿಂದ ದನಗಳ ಖರೀದಿ ಮಾಡಲಿಕ್ಕಂತೂ 1 ಲಕ್ಷ ಹಣವನ್ನು ಡ್ರಾ ಮಾಡಿಕೊಂಡು ವಾಪಸ್ ತಮ್ಮ ಊರಿಗೆ ಬರ್ತಿರುವಾಗ ಕೋನ ಹಿಪ್ಪರ್ಗ ಬ್ರಿಡ್ಜ್ ಕಡೆ ಯಾರೋ ಮೂರು ಜನ ಅಪರಿಚಿತರು ಅಡ್ಡಗಟ್ಟಿ ಹೆದರಿಸಿ ಅವರ ಕಡೆಯಿಂದ ಇರುವಂತಹ 1 ಲಕ್ಷ ಹಣವನ್ನು ಸುಲಿಗೆ ಮಾಡಿಕೊಂಡು ಹೋಗಿರುವುದಾಗಿ ಒಂದು ದೂರು ನೀಡಿರ್ತಾರೆ. ಆ ದೂರಿನ ಆಧಾರದ ಮೇರೆಗೆ ಜೀವರ್ಗಿ ಪೊಲೀಸ್ ಠಾಣೆಯಲ್ಲಿ 100/2025 ಅಲ್ಲಿ ಒಂದು ರಾಬರಿ ಕೇಸ್ ದಾಖಲಿಸಿಕೊಂಡು ತನಿಖೆ ಕೈಗೊಳ್ಳಲಾಯಿತು. ಈ ಪತ್ತೆ ಹಚ್ಚುವ ಕಾರ್ಯಕ್ರಮದಲ್ಲಿ ಡಿವೈಎಸ್ಪಿ ರೂರಲ್ ಶ್ರೀ ಲೋಕೇಶ್ವರಪ್ಪ ಮತ್ತು ಸಿಪಿಐ ಜೀವರ್ಗಿ ರಾಜೇಶ್ ಸಾಹೇಬ್ ನಡಾಫ್, ಸಿಪಿಐ ಜೀವರ್ಗಿ ಮತ್ತು ಪಿಎಸ್ಐ ಗಜಾನಂದ್ ಮತ್ತು ಪಿಎಸ್ಐ ಕಲಾವತಿ ಮತ್ತು ಅವರ ಸಿಬ್ಬಂದಿಯಾಗಿರುವಂಥ ಶ್ರೀಮಂತ್, ಸಿದ್ದರಾಮ್, ಶಿವಲಿಂಗಪ್ಪ, ಪೈಗಂಬರ್, ಸಚಿನ್, ಬಲರಾಮ್ ಎನ್ಸಿ ಇವರೆಲ್ಲ ಸೇರಿ ಒಂದು ತಂಡವನ್ನು ರಚಿಸಲಾಗಿತ್ತು. ಈ ತಂಡ ಈ ಯಾರು ಈ ಸುಲಿಗೆ ಮಾಡಿದ್ದಾರೆ ಅನ್ನೋ ಪತ್ತೆ ಕಾರ್ಯಾಚರಣೆಯಲ್ಲಿ ಟೋಟಲ್ ನಾಲ್ಕು ಜನ ಆರೋಪಿತರನ್ನು ವಶಪಡಿಸಿಕೊಂಡು ವಿಚಾರಣೆ ನಡೆಸಿ ಅವರ ಕಡೆಯಿಂದ 30,000 ನಗದನ್ನು ಮತ್ತು ಒಂದು ಮೋಟಾರ್ ಸೈಕಲ್, ಒಂದು ಮೊಬೈಲ್ ಫೋನ್ಗಳನ್ನು ಜಪ್ತಿಪಡಿಸಿಕೊಂಡು ಸೀಸ್ ಮಾಡಲಾಗಿದೆ. ಇದು ಹೇಗೆ ನಡೆಯಿತು ಅನ್ನೋದು ತಾವು ಒಂದು ಡೀಟೇಲ್ ಆಗಿ ನೋಡಿದರೆ, ಯಾರು ಈ ಮಲ್ಲಿಕಾರ್ಜುನ್ ಯಾರಿದ್ದಾರೆ ಓನರ್, ಅವರು ದನಗಳನ್ನು ಖರೀದಿ ಮಾಡಲಿಕ್ಕೆ ಹಣವನ್ನು ಡ್ರಾ ಮಾಡಲಿಕ್ಕೆ ಹೋಗ್ಬೇಕು ಅಂದಾಗ ಅವರ ಜಮೀನಲ್ಲೇ ಕೆಲಸ ಮಾಡ್ತಾ ಇರುವಂಥ ಒಬ್ಬ ವ್ಯಕ್ತಿ ಮಗನನ್ನು ಕರ್ಕೊಂಡು ಹೋಗಿರ್ತಾರೆ ಜೊತೆಲಿ ಸಪೋರ್ಟ್ಗಾಗಿ. ಅವರು ಡ್ರಾ ಮಾಡಿದ ಮೇಲೆ ಆ 1 ಲಕ್ಷ ನೋಡಿದ ತಕ್ಷಣ ಆ ಹುಡುಗನಿಗೆ ಒಂದು ಆಶೆ ಹುಟ್ಟುತ್ತೆ, ಈ 1 ಲಕ್ಷ ನಮ್ಗೆ ಯಾಕೆ ತಗೋಬಾರ್ದು ಅನ್ನೋದು ಒಂದು ಅವರಿಗೆ ಆಸೆ ಹುಟ್ಟಿದ ಮೇಲೆ, ತದನಂತರ ಅವರ ಸ್ನೇಹಿತರಾಗಿರುವಂತಹ ಕೂಡಿ ಗ್ರಾಮದ ಅವರೇ ಆಗಿರುವಂತಹ ಸಂಜೀವ್ ಕುಮಾರ್ ಮತ್ತು ಮಹೇಶ್ ಅನ್ನೋವರಿಗೆ ಅವರು ಮಾಹಿತಿ ನೀಡಿರ್ತಾರೆ. ಈ ತರಹ ನಾವು ಮಲ್ಲಿಕಾರ್ಜುನ ಜೊತೆ ಬಂದಿದ್ದೇನೆ, ಇವರು 1 ಲಕ್ಷ ಹಣವನ್ನು ಬ್ಯಾಂಕ್ ಆಫ್ ಬರೋಡಾದಿಂದ ಡ್ರಾ ಮಾಡಿಕೊಂಡು ವಾಪಸ್ ಕೂಡಿ ಗ್ರಾಮಕ್ಕೆ ಬರ್ತಿದ್ದಾರೆ, ಈ ಅವರು ಏಜ್ಡ್ ಇದ್ದಾರೆ, ನಾವೆಲ್ಲ ಅಡ್ಡಗಟ್ಟಿ ಅವ್ರ ಕಡೆಯಿಂದ 1 ಲಕ್ಷ ಹಣವನ್ನು ತಗೋಬಹುದು, ಅದೆಲ್ಲ ತಗೊಂಡಿದ್ವಿ ನಾವೆಲ್ಲ ಹಂಚಿಕೆ ಮಾಡಿ ನಾವು ಶೇರ್ ಮಾಡ್ಕೊಳ್ಳೋಣ ಅಂತ ಒಂದು ಪ್ಲಾನ್ ಮಾಡ್ಕೊಂಡಿರ್ತಾರೆ. ತದನಂತರ ಸಂಜೀವ್ ಕುಮಾರ್, ಮಹೇಶ್ ಅನ್ನೋರು ನಾವು ಹೋಗಿದ್ರೆ ಗೊತ್ತಾಗುತ್ತೆ ಅಂತ ಅವರು ಅವರದೇ ಸ್ನೇಹಿತರಾಗಿರುವಂತಹ ಮೂರು ಜನ, ಸಂತೋಷ್ ಇವರು ಜಾನ್ವಾರ್ ಗ್ರಾಮದವರಿದ್ದಾರೆ, ಭವಾನಿ ಕುಮಾರ್ ಕಲಬುರಗಿದವರಿದ್ದಾರೆ, ರಿಯಾಜ್ ಅನ್ನೋರು ಹಸರುಗುಂಡಿಗಿದವರಿದ್ದಾರೆ. ಈ ಮೂರು ಜನ ಅವರ ಸ್ಪ್ಲೆಂಡರ್ ಪ್ಲಸ್ ಮೋಟಾರ್ ಸೈಕಲ್ ಮೇಲೆ ಅವರು ಕೋನ ಹಿಪ್ಪರ್ಗ ಬ್ರಿಡ್ಜ್ ಕಡೆ ಹೋಗ್ಬಿಟ್ಟು ಅವ್ರು ಬರುವುದನ್ನು ನೋಡಿ ಅವರ ಮೋಟಾರ್ ಸೈಕಲ್ ನಿಲ್ಲಿಸಿ ಅವ್ರು ಹೆದರಿಸಿ ಅವ್ರ ಹಣವನ್ನು ಡ್ರಾ ಮಾಡ್ಕೊಂಡು ಅಲ್ಲಿಂದ ಪರಾರಿ ಆಗಿರ್ತಾರೆ. 24 ಗಂಟೆ ಒಳಗಡೆ ನಮ್ಮ ಜೀವರ್ಗಿ ಪೊಲೀಸ್ ಠಾಣೆ ಅವರು ಯಾರು ಅವರು ಸುಲಿಗೆ ಮಾಡಿದ್ದಾರೆ ಅವರೆಲ್ಲರನ್ನು ಸೆಕ್ಯೂರ್ ಮಾಡಿಕೊಂಡಿದ್ದಾರೆ. ಇವ್ರ ಮಾಹಿತಿ ಹೆಂಗೆ ಬರುತ್ತೆ ಅಂದರೆ, ನಮ್ಗೆ ಫಸ್ಟ್ ಅವ್ರ ಜೊತೆ ಹೋಗಿರುವಂಥ ಹುಡುಗನಿಗೆ ನಮ್ಮ ಮೇಲೆ ಸ್ವಲ್ಪ ಅವ್ರನ್ನ ವಿಚಾರಣೆ ಮಾಡಿ ನೋಡೋಣ ಅಂತ ಸಂಶಯ ಬಂದ ಮೇಲೆ ಆ ಹುಡುಗನ ವಿಚಾರಣೆ ಮಾಡಿದ ಮೇಲೆ ಅವ್ರು ಒಪ್ಕೊಂಡಿರ್ತಾರೆ, ಈ ಥರ ನಾನು ಇಂಥವ್ರಿಗೆ ಹೇಳಿದ್ದೀನಿ ಅಂತ. ತಕ್ಷಣ ಆ ಇಬ್ಬರನ್ನು ಹಿಡ್ಕೊಂಡು ಅರೆಸ್ಟ್ ಮಾಡಿದ ಮೇಲೆ ಅವ್ರು ಹೇಳ್ತಾರೆ, ಹೌದು ನಾವು ಈ ಮೂರು ಜನಕ್ಕೆ ಹೇಳಿ ಸುಲಿಗೆ ಮಾಡಿಸಿದ್ವಿ ಅಂತ ಒಪ್ಕೊಂಡಿದ ಮೇಲೆ ಆ ಮೂರು ಜನನ ಅರೆಸ್ಟ್ ಮಾಡಕ್ಕೆ ಹೋದಾಗ ಅವರಲ್ಲಿ ಇಬ್ಬರು ನಮಗೆ ಸಿಕ್ಕಿರ್ತಾರೆ. ಅವರಿಬ್ಬರು ನಾವು ಅರೆಸ್ಟ್ ಮಾಡಲಾಗಿದೆ. ಅವರಿಂದ 30,000 ನಾವು ರಿಕವರಿ ಮಾಡಲಾಗಿದೆ. ಟೋಟಲ್ 6 ಜನ ಆರೋಪಿ ಆಗಿದ್ದಾರೆ. ಇದರಲ್ಲಿ 4 ಜನ ಅರೆಸ್ಟ್ ಮಾಡಿದ್ದು, ಅವರಿಂದ 30,000 ರಿಕವರಿ ಮಾಡಿದ್ವಿ. ಇನ್ನೊಬ್ಬರು ಮೇನ್ ಆರೋಪಿ ರಿಯಾಜ್ ಸಿಗಬೇಕಾಗಿತ್ತು, ಅವ್ರ ಕಡೆ ಇನ್ನೂ 70,000 ರಿಕವರಿ ಮಾಡೋದು ಬಾಕಿ ಇರುತ್ತದೆ. ಇವರಲ್ಲಿ ಮಾಹಿತಿ ಕೊಟ್ಟವ್ರಿಗೆ 5,000, ಆಮೇಲೆ ಪ್ಲಾನ್ ಮಾಡಿರುವಂಥ ಸಂಜೀವ್ ಕುಮಾರ್ ಮಹೇಶ್ ಅವ್ರಿಗೆ 10,000 10,000, ಉಳಿದ 3 ಜನಕ್ಕೆ 25,000 25,000 ಲೆಕ್ಕದಲ್ಲಿ ಅವರು ಪ್ಲಾನ್ ಮಾಡ್ಕೊಂಡಿರ್ತಾರೆ. ಸೊ ಕೇವಲ 24 ಗಂಟೆ ಒಳಗಡೆ ಆರೋಪಿತರನ್ನು ಮತ್ತು ಅದು ರಾಬರಿ ಕೇಸ್ ಡಿಟೆಕ್ಟ್ ಮಾಡೋದಕ್ಕೆ ನಾನು ರೂರಲ್ ಸಬ್ ಡಿವಿಷನ್ ಮತ್ತು ಜೀವರ್ಗಿ ಸರ್ಕಿಲ್ ಮತ್ತು ಜೀವರ್ಗಿ ಪೊಲೀಸ್ ಸ್ಟೇಷನ್ ಅಧಿಕಾರ ಮತ್ತು ಸಿಬ್ಬಂದಿ ಅವರಿಗೆ ನಾನು ಅಭಿನಂದನೆ ಸಲ್ಲಿಸುತ್ತೇನೆ. ಯಡ್ರಾಮಿ ಪೊಲೀಸ್ ಠಾಣೆಯಲ್ಲಿ ಶ್ರೀ ರಾಮಣ್ಣ ತಂದೆ ಯಲ್ಲಪ್ಪ ಕಟ್ಟಿಮನಿ ಅಂತ 56 ವರ್ಷ, ಇವರು ಯಡ್ರಾಮಿ ಪೊಲೀಸ್ ಠಾಣೆಗೆ ಬಂದು ಅವರ ಮನೆಯಲ್ಲಿರುವಂಥ 20 ಗ್ರಾಮ್ ಗೋಲ್ಡ್ ಮತ್ತು 10,000 ಹಣವನ್ನು ಯಾರೋ ಕೀಲಿ ಮುರಿದು ಕಳ್ಳತನ ಮಾಡ್ಕೊಂಡು ಹೋಗಿರ್ತಾರೆ ಅಂತ ಪ್ರಕರಣ ದಾಖಲಾಗಿರುತ್ತದೆ. ಇದರಲ್ಲಿ DYSP rural ಅವರು ಸೂಪರ್ವಿಷನ್ದಲ್ಲಿ CPI Nadaf ಮತ್ತು PSI Muddareddy Yadrami police ಠಾಣೆ ಮತ್ತು ಅವರ ಸಿಬ್ಬಂದಿ ಆಗಿರುವಂಥ ಚಂದ್ರಕಾಂತ್ ASI, Suresh Kumar ASI, Doddabasappa, Siddhalinga, Siddaram, Badshah Sab ಇವರು ಒಂದು ತಂಡವಾಗಿ ರಚಿಸಲಾಗಿತ್ತು. ಇವರು ಅದೇ ಊರಲ್ಲಿ ಗಂಗಾಧರನವರು ಸಂಶಯಾಸ್ಪದವಾಗಿ ಓಡಾಡ್ತಿದ್ದಾಗ ಆ ಸಂಶಯ ಸಸ್ಪಿಷನ್ ಮೇಲೆ ಅವ್ರನ್ನ ಕರ್ಕೊಂಡು ಬಂದು ವಿಚಾರಣೆ ಮಾಡಿದ ಮೇಲೆ ಅವರು ಈ ಕಳ್ಳತನ ಮಾಡಿರೋದು ಒಪ್ಕೊಂಡಿರ್ತಾರೆ. ತದನಂತರ ಅವ್ರ ಕಡೆ ಇಂಟ್ಯಾಕ್ಟ್ ಆಗಿ 20 ಗ್ರಾಮ್ ಗೋಲ್ಡ್ ರಿಕವರಿ ಮಾಡಲಾಗಿದೆ. ಈ 10,000ದಲ್ಲಿ 5,000 ಆಲ್ರೆಡಿ ಖರ್ಚು ಮಾಡಲಾಗಿದೆ ಮತ್ತು 5,000 ಹಣವನ್ನು ರಿಕವರಿ ಮಾಡಲಾಗಿದೆ. ಅವು ಈ ಆರೋಪಿ ಮೇಲೆ ಈ ಹಿಂದೆ ಯಾವುದು ಕೇಸಸ್ ದಾಖಲಾಗಿರುವುದಿಲ್ಲ. ಬಟ್ ಕೇವಲ ಅವರು ಸಸ್ಪಿಷನ್ ಓಡಾಡಿ ವಾಚ್ ಮಾಡಿ ಅವರನ್ನು ಹಿಡಿದ ಮೇಲೆ ಈ ಕೇಸು ಪತ್ತೆಯಾಗಿದೆ. ಈ ಪತ್ತೆ ಕಾರ್ಯ ಮಾಡುವುದರಲ್ಲಿ ಯಶಸ್ವಿಯಾದ ಪೊಲೀಸ್ ಅಧಿಕಾರಿ ಮತ್ತು ಸಿಬ್ಬಂದಿಯವರಿಗೆ ನಾನು ಅವರ ಸೇವೆಯನ್ನು ಪ್ರಶಂಸಿಸಲಾಗಿದೆ. ಓಕೆ, ಒಟ್ಟಾರೆ ನಾನು ಏನಂದರೆ ಟೋಟಲ್ 4 ಕೇಸಸ್ ನಮ್ಮ ಜಿಲ್ಲೆಯಿಂದ ಡಿಟೆಕ್ಟ್ ಆಗಿದೆ. ಅದು ಒಳ್ಳೆ ರೀತಿಯಿಂದ ಎಲ್ಲ ಕೇಸಸ್ಸು ನಾವು ಡಿಟೆಕ್ಟ್ ಮಾಡ್ತಾ ಇದ್ದೀವಿ. Okay, thank you.